ಎಲ್ಲರಿಗೂ ನಮಸ್ಕಾರ. ದೀಪ್ತಿ ಯೂಟ್ಯೂಬ್ ಚಾನಲಿಗೆ ಎಲ್ಲರೂ ಕೂಡ ಸ್ವಾಗತ. ಇವತ್ತು ವಿಡಿಯೋ ಮಾಡುವ ಉದ್ದೇಶ ಏನು ಅಂತ ಹೇಳಿದರೆ, ಶ್ರೀ ಕ್ಷೇತ್ರದ ಬಗ್ಗೆ, ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಒಂದೆರಡು ಮೂರು ದಿನಗಳ ಹಿಂದೆ ಬೇರೆ ಬೇರೆ ಕೋಮಿನವರು, ಬೇರೆ ಕೋಮಿನ ಒಬ್ಬ ವ್ಯಕ್ತಿ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ತಂತ್ರಜ್ಞಾನದ ಎ ಒನ್ ಮಾದರಿಯಲ್ಲಿ, ಅಂದರೆ ಡಿಜಿಟಲ್ ಮಾದರಿಯಲ್ಲಿ ವಿಡಿಯೋ ಮಾಡಿಕೊಂಡು ಬೇಕಾದಾಗೆ ಸೆಟ್ ಮಾಡಿಕೊಂಡು ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾನೆ. ಇದರಿಂದಾಗಿ ಸಾವಿರಾರು ಭಕ್ತರಿಗೆ, ಧರ್ಮಸ್ಥಳಕ್ಕೆ ಬರುವಂಥ ಅಥವಾ ನಂಬುವಂಥ ಸಾವಿರಾರು ಭಕ್ತರಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಇಂತಹ ಕೃತ್ಯವನ್ನು ಬೆಂಬಲಿಸುವವರು ಕೂಡ ನಮ್ಮವರೇ. ಹಾಗಾಗಿ ಇದೆಲ್ಲವೂ ಕೂಡ ಇದು ಈಗ ಇವತ್ತು ನಿನ್ನೆದಲ್ಲ, ಇತ್ತು ಎರಡು ತಿಂಗಳು ಮೂರು ತಿಂಗಳಿಂದ ಎಲ್ಲ ರಿಸರ್ಚ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನೋಡಿಕೊಂಡು ಬೇರೆಯವರೆಲ್ಲ ಮಾತನ್ನು ಕೇಳಿಕೊಂಡು ಈ ಥರ ಮಾಡಿದ್ದಾನೆ. ಆ ಮೂರ್ಖನಿಗೆ ಧರ್ಮಸ್ಥಳದ ಬಗ್ಗೆ ಅವನಿಗೆ ಏನು ಗೊತ್ತಿದೆ? ಸುಮಾರು ಎಂಟುನೂರು ವರ್ಷದ ಇತಿಹಾಸ ಇರುವಂಥ ಹದಿನಾರನೇ ಶತಮಾನದಲ್ಲೂ ಕೂಡ ಧರ್ಮಸ್ಥಳದಲ್ಲಿ ದೇವರ ಧರ್ಮ ಕಾರ್ಯಗಳು ಇವತ್ತಿಗೂ ನಡೀತಾ ಇದೆ. ನಮಗೆ ನಾವು ಹುಟ್ಟಿದಾಗಿಂದ ನಮ್ಮ ತಾತ ಇರ್ಬೋದು, ಮುತ್ತಜ್ಜ ಇರ್ಬೋದು, ತಂದೆ ಇರ್ಬೋದು, ಎಲ್ಲರೂ ಕೂಡ ಧರ್ಮಸ್ಥಳದ ದೇವರನ್ನು ನಂಬದವರು ಯಾರೂ ಕೂಡ ಇಲ್ಲ. ಹಾಗಿರುವಾಗ ನಮ್ಮ ದೇವರ ಬಗ್ಗೆ ಹೀನಾಯವಾಗಿ ಮಾತಾಡೋದಲ್ಲದೆ ಜಾಲತಾಣದಲ್ಲಿ ಹರಿಬಿಟ್ಟು ಅವನ ಚಪಲಕ್ಕೋಸ್ಕರ, ಅವನ ಯೂಟ್ಯೂಬ್ ಚಾನಲನ್ನು ಇಂಪ್ರೂವ್ ಮಾಡೋಕ್ಕೋಸ್ಕರ ನಮ್ಮೆಲ್ಲರ ಭಾವನೆಯನ್ನು ಬೂದಿ ಮಾಡಿ ಹಾಕಿದ್ದಾನೆ. ಇದರಿಂದಾಗಿ ನಮಗೆ ತುಂಬ ನೋವಾಗಿದೆ. ಹಾಗಿರುವಾಗ ನಾವೆಲ್ಲರೂ ಏನು ಮಾಡಬೇಕಂದ್ರೆ, ನಮ್ಮ ಧರ್ಮದವರು ಕೂಡ ಸಪೋರ್ಟ್ ಇದ್ದಾರೆ ಅವನಿಗೆ. ಕೆಲವರೆಲ್ಲ ತುಂಬ ತುಂಬ ದೇವರ ಬಗ್ಗೆ ಹೀನಾಯವಾಗಿ ಫೇಸ್ಬುಕ್ಕಲ್ಲಿ ಕಮೆಂಟ್ಗಳು, ಅವನಿಗೆ ಸಪೋರ್ಟ್, ಆಲ್ಮೋಸ್ಟ್ ಹೆಚ್ಚು ಜನ ಅವನಿಗೆ ಸಪೋರ್ಟ್ ಇದ್ದಾರೆ. ಯಾಕಂತೇಳಿದರೆ ಹಿಂದೂ ದೇವರ ಮೇಲೆ ಈ ಥರ ಎಲ್ಲ ಆದಾಗ ಎಲ್ಲರೂ ಕೂಡ ಒಗ್ಗೂಡಬೇಕು. ಏನಾಗಿದೆ ಅಂದರೆ ಎಲ್ಲ ವಿರುದ್ಧ ಆಗಿದೆ. ಶ್ರೀ ಕ್ಷೇತ್ರದ ಬಗ್ಗೆ ಹೀನಾಯವಾಗಿ ಮಾತಾಡುವಾಗ ನಮ್ಮವರು ಕೂಡ ಅವನಿಗೆ ಸಪೋರ್ಟಾಗಿ ನಿಂತಿದ್ದಾರೆ. ಇದಲ್ಲದೆ ಅವನು ಪೊಲೀಸರ ಮೇಲೆ, ಎಲ್ಲರ ಮೇಲೆ ಕೂಡ ಅವನು ಆರೋಪ ಮಾಡಿದ್ದಾನೆ. ಹೀಗಿರುವಾಗ ಇಂಥವರಿಗೆ ಶಿಕ್ಷೆ ಯಾವಾಗ? ಒಂದು ಅವನ ಚಪಲಕ್ಕೋಸ್ಕರ, ಅವನ ಟಿ ಆರ್ ಪಿಗೋಸ್ಕರ ಬೇರೆಯವರ ಮಾತನ್ನು ಕೇಳಿಕೊಂಡು ಜಾಲತಾಣದಲ್ಲಿ, ಅದು ಡಿಜಿಟಲ್ ಮಾದರಿಯಲ್ಲಿ ತಂತ್ರಜ್ಞಾನವನ್ನು ಅಳ ಅಳವಡಿಸಿಕೊಂಡು ಅವನಿಗೆ ಬೇಕಾದಾಗೆ ಸೆಟಪ್ ಮಾಡಿಕೊಂಡು ಅವನು ಹರಿಬಿಟ್ಟಿದ್ದಾನೆ. ಇದನ್ನು ಎಷ್ಟೋ ಜನ ನೋಡಿದ್ದಾರೆ. ನೋಡಿಕೊಂಡಾಗ ಏನಾಗತ್ತೆ?
ನಮ್ಮ ದೇವರ ಬಗ್ಗೆ, ನಮ್ಮ ಕ್ಷೇತ್ರದ ಬಗ್ಗೆ ಥರ ನಮಗೆ ಮನಸ್ಸಿಗೆ ನೋವಾಗಿದೆ. ಆದ್ದರಿಂದ ಇಂಥವ್ರನ್ನೆಲ್ಲ ನಾವು ಬಿಡಬಾರ್ದು. ಈ ಥರ ಎಲ್ಲ ಆದಾಗ ಅಲ್ಲಿ ತಕ್ಷಣ ನಾವು ಸಂಬಂಧಪಟ್ಟವರಿಗೆ ತಿಳಿಸಿ ಅಂಥವ್ರ ಮೇಲೆ ನಾವು ಕ್ರಮ ಆಗುವ ಹಾಗೆ ಮಾಡಬೇಕು. ಇದರಿಂದಾಗಿ ಬೇರೆಯವರು ಈ ಥರ ಮಾಡುವ ಮುಂಚೆಯೇ ನಾವು ಎಚ್ಚೆತ್ತುಕೊಳ್ಬೇಕಾಗಿ. ಹಾಗಿರುವಾಗ ಅಂಥವ್ರಿಗೆ ಶಿಕ್ಷೆ ಆಗಬೇಕು, ಖಂಡಿತ ಶಿಕ್ಷೆ ಆಗಬೇಕು. ಹಾಗೆಯೇ ಅವರವರ ದೇವ್ರ ಬಗ್ಗೆ ಅವರು ಮಾತಾಡಲಿ, ನಮ್ಮ ದೇವ್ರ ಬಗ್ಗೆ ಅವರು ಮಾತಾಡಬೇಕು ಅಂತಿಲ್ಲ. ತುಂಬ ಜನ ನಮ್ಮ ಬಗ್ಗೆ ಮಾತಾಡ್ತಾರೆ, ಅವರು ಸಾವಿರ ಇರ್ತದೆ, ಅವರು ಬಿಟ್ಕೊಂಡು ನಮ್ಮ ಜೊತೆ ಮಾತಾಡ್ತಾರೆ. ಹಾಗಾಗಿ ನನ್ನ ಪ್ರಾರ್ಥನೆ ಇಷ್ಟೇ, ಈ ಥರ ಎಲ್ಲ ಆದಾಗ ನಮ್ಮೆಲ್ಲ ಬಾಂಧವರು ಒಗ್ಗಟ್ಟಾಗಿ ನಿಂತು ಇವರನ್ನೆಲ್ಲ ನಾವು ಎದುರಿಸಬೇಕು. ಇದರಿಂದ ಮುಂದೆ ಆಗುವಂಥ ಎಲ್ಲ ಸಮಸ್ಯೆನೂ ಕೂಡ ನಾವು ಕ್ಲಿಯರ್ ಮಾಡ್ಬೋದು. ಇಂಥ ತುಂಬ ಜನ ಇನ್ನು ಬರ್ತಾರೆ, ಇಂಥವ್ರು ಎದ್ದಾಗ ಅಲ್ಲಿ ಅಲ್ಲಿ ನಾವು ಸರಿ ಮಾಡಬೇಕು ಅಂತ ನನ್ನ ಪ್ರಾರ್ಥನೆ.